ನಾನು ಶಫಿ ಅಹ್ಮದ್ ಫರಾಜ್ ಸವಣೂರಿಂದ ನೇಹಾ ಹತ್ಯೆ ಘಟನೆ ಬಗ್ಗೆ ಮಾತಾಡಲಿಕ್ಕೆ ಇಚ್ಛೆ ಪಡುತ್ತೇನೆ. ಇಂಥ ಘಟನೆಗಳು ಕಾಲೇಜ್ ಕ್ಯಾಂಪಸ್ ಆಗಲಿ, ಸ್ಕೂಲ್ ಕ್ಯಾಂಪಸ್ ಆಗಲಿ, ಇಂಥ ದುರ್ಘಟನೆಗಳು ನಡೆಯಬಾರ್ದು. ಇದಕ್ಕೆ ಈಗ ಹತ್ಯೆ ಆಗಿರುವಂಥ ನೇಹಾದು ಇಂಥ ಘಟನೆಗಳನ್ನು ನಡೆದರೆ ಮುಂದಿನ ಶಿಕ್ಷಣಕ್ಕೆ ಹೆಣ್ಮಕ್ಳಿಗೆ ಏನು ಸೆಕ್ಯೂರಿಟಿ ಇಲ್ಲದಂಗೆ ಆಗುತ್ತೆ. ಕಾರಣ ಇಂಥ ಘಟನೆ ಮಾಡೋವರಿಗೆ ತಕ್ಕ ಶಿಕ್ಷೆ ಆಗಬೇಕಂಥೇಳಿ ನಾನು ಒಂದು ವಿನಂತಿಸಿಕೊಳ್ಳುತ್ತೇನೆ. ಇಂಥವ್ರನ್ನೂ ಆದಷ್ಟು ಕಠಿಣ ಕಠಿಣ ಶಿಕ್ಷೆ ಆಗಬೇಕು. ಸಾಕಷ್ಟು ಇಂಥ ಘಟನೆಗಳು ನಡೀತಾ ಇದ್ದಾವೆ. ಕಾಲೇಜ್ ಕ್ಯಾಂಪಸ್ನಲ್ಲಿ ಆಗಲಿ, ಸ್ಕೂಲಿನಲ್ಲಿ ಆಗಲಿ ಇಂಥ ಘಟನೆಗಳು ನಡೀತಾ ಇರ್ತಾವೆ. ಇದಕ್ಕೆ ತಕ್ಕ ಒಂದು ಕಾನೂನು ತರಬೇಕು.
ಹಾಂ,
ಸರ್ಕಾರನೂ ಇದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಮೊನ್ನೆನೂ ಒಂದು ಮೈಸೂರಿನಲ್ಲಿನೂ ಒಂದು ರುಕ್ಸಾನ ಘಟನೆಯೂ ಇಂಥದ್ದಾಗಿದೆ. ಅದು ಯಾವ ಜಾತಿನವರು ಇರಲಿ, ಏನೂ ಇರಲಿ, ಇದು
ತಪ್ಪು ತಪ್ಪು ಮಾಡಿದಾರೆ.
ಇಂಥ ತಪ್ಪು ಮಾಡಿದವ್ರನ್ನು ಬಿಡಬಾರದು. ಕಠಿಣದಿಂದ ಕಠಿಣ ಶಿಕ್ಷೆನೇ ಆಗಬೇಕು. ಇದರ ಬಗ್ಗೆ ಸ್ವಲ್ಪ ಸರ್ಕಾರ ಗಮನ ಕೊಟ್ಟು ಇಂಥ ಮುಂದೆ ಯಾವುದು ಘಟನೆ ಆಗದಂಗೆ ನೋಡ್ಕೋಬೇಕು. ಪ್ಲಸ್ ಶಾಲಾ ಕಾಲೇಜಿನಲ್ಲಿನೂ ಆಡಳಿತ ಮಂಡಳಿಯವರು ಸ್ವಲ್ಪ ಗಮನ ಕೊಡಬೇಕು.
ಹ್ಞೂ ಹ್ಞೂ
ಅಂದರೆ ಇಂಥ ಮುಂದೆ ಘಟನೆ ಆಗದಂಗೆ ಒಂದು ನೋಡ್ಕೋಬಹುದು. ಪ್ಲಸ್ ಈಗ ಎಜುಕೇಷನ್ ಬಗ್ಗೆನೂ ಈಗ ಹೆಣ್ಮಕ್ಳಿಗೆ ಕಾಲೇಜು ಆ ಕಡೆ ಈ ಕಡೆ ಬೇರೆ ಬೇರೆ ಊರಿಂದನೂ ಬಂದಿರ್ತಾರೆ.
ಹೇಳು.
ಅವರು ಮತ್ತು ಭಯ ಪಡುವಂಥ ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಇಂಥವೆಲ್ಲ ಒಂದು ವ್ಯವಸ್ಥೆ ಮಾಡಬೇಕು. ಇಂಥ ಘಟನೆ ಆಗದಂಗೆ ವ್ಯವಸ್ಥೆ ಮಾಡಬೇಕಂಥೇಳಿ ನಾನು ಒಂದು ವಿನಂತಿಸಿಕೊಳ್ಳುತ್ತೇನೆ.
ನಿಮ್ಮ ಹೆಸರು ಹೇಳ್ಬಿಡ್ರಿ ಇನ್ನೊಂದು.
ನಾನು ಸವಣೂರಿಂದ ಶಫಿ ಅಹ್ಮದ್ ಫರಾಶ್.
ಎಸ್.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.